ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಸ್ನೇಹಿತರೆ, ಈ ದಿನ ನಿಮಗೆಲ್ಲರಿಗೂ ಒಂದು ವಿಶೇಷವಾದ ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಪಿಂಚಣಿಗೆ ಸಂಬಂಧಿಸಿದಂಥ ವಿಶೇಷವಾದ ಮಾಹಿತಿ, ಕುಟುಂಬ ಪಿಂಚಣಿ ಹಾಗೂ ಪಿಂಚಣಿ ಪಡೆಯುವ ವಿಧಾನಗಳು, ಯಾವ್ಯಾವ ವಿಧದಲ್ಲಿ ಕುಟುಂಬ ಪಿಂಚಣಿ ಇದೆ, ಏನೇನು ದಾಖಲಾತಿಗಳು ಬೇಕು, ಯಾವ ರೀತಿ ಪಡ್ಕೊಬೇಕು, ಯಾವುದೇ ಸಮಸ್ಯೆ ಇಲ್ಲದಂತೆ ಕುಟುಂಬ ಪಿಂಚಣಿಯನ್ನು ಪಡೆಯುವುದು ಹೇಗೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿ ತಮ್ಮ ಮುಂದೆ ಶೇರ್ ಮಾಡ್ತೀನಿ. ನಿಮಗೆಲ್ಲರಿಗೂ ಅತ್ಯಂತ ಉಪಯುಕ್ತವಾದ ಮಾಹಿತಿ, ಕೊನೆವರೆಗೂ ನೋಡಿ. ಏನಾದರೂ ಡೌಟ್ ಇದ್ದರೆ ನನ್ನ ವಾಟ್ಸಪ್ಗೆ ಮೆಸೇಜ್ ಮಾಡಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಉತ್ತಮ ವೇದಿಕೆ ಈ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್. ಜಾಯ್ನ್ ಆಗಿ. ಸ್ನೇಹಿತರೆ, ಸರ್ಕಾರಿ ನೌಕರರು ಕರ್ತವ್ಯದಲ್ಲಿದ್ದಾಗ ಮರಣ ಹೊಂದಿದ್ರೆ ಅಥವಾ ನಿವೃತ್ತ ನೌಕರರು ಮರಣ ಹೊಂದಿದ್ರೆ ಅವರ ಕುಟುಂಬ ವರ್ಗದವರು ಅನಾಥವಾಗಬಾರ್ದು, ಆರ್ಥಿಕ ಭದ್ರತೆಯನ್ನು ಕೊಡಬೇಕು ಅನ್ನೋ ಉದ್ದೇಶಕ್ಕಾಗಿ ಕೆ ಸಿ ಎಸ್ ಆರ್ ನಿಯಮದಂತೆ ಕುಟುಂಬ ಪಿಂಚಣಿಯನ್ನು ಕೊಡುವಂಥ ಪದ್ಧತಿ ಇದೆ. ಈ ಕುಟುಂಬ ಪಿಂಚಣಿ ಮೊದಲಿಂದನೂ ಕೊಡ್ತಾ ಬರ್ತಾ ಇದ್ದಾರೆ. ಅದರಲ್ಲಿ ಕೆಲವೊಂದು ಕಾಲ ಕಾಲಕ್ಕೆ ತಿದ್ದುಪಡಿ ಆಗ್ತಾ ಬರ್ತಾ ಇದೆ. ಅದರಲ್ಲಿ ಈಗ ಲೇಟೆಸ್ಟಾಗಿ ಹೇಳಬೇಕು ಅಂದರೆ, ಕುಟುಂಬ ನಿವೃತ್ತಿ ವೇತನ ನಿಯಮಗಳು ಟೂ ತೌಸಂಡ್ ಟೂನಲ್ಲಿ ಒಂದು ಅಮೆಂಡ್ಮೆಂಟ್ ಆಗಿ ಅಲ್ಲಿ ಒಂದು ನಿಯಮ ಬಂತು. ಪರಿಷ್ಕೃತ ಕುಟುಂಬ ನಿವೃತ್ತಿ ವೇತನ ನಿಯಮಗಳು ದಿನಾಂಕ ಒಂದು ಏಳು ಸಾವಿರದ ಒಂಬೈನೂರ ತೊಂಬತ್ತ ಎಂಟು ಅಥವಾ ನಂತರ ನಿವೃತ್ತಗೊಂಡಂಥ, ರಿಟೈರ್ಡ್ ಆದಂಥ ಅಥವಾ ಸೇವಾವಧಿಯಲ್ಲಿ ಮರಣ ಹೊಂದಿದ ನೌಕರರಿಗೆ ಅನ್ವಯ ಆಗತ್ತೆ. ಸೇವಾವಧಿಯಲ್ಲಿ ಮರಣ ಹೊಂದಿದಂಥವರಿಗೆ ನಿವೃತ್ತಿ ವೇತನ ಸೌಲಭ್ಯವನ್ನು ಹೊಂದಿರುವಂಥ ನೌಕರರು ಹಾಗೂ ನಿವೃತ್ತಿಯ ನಂತರ ಈ ಕೆಳಕಂಡ ಯಾವುದಾದರೂ ಒಂದು ನಿವೃತ್ತಿ ವೇತನವನ್ನು ಪಡಿತಾ ಇದ್ದವರು ಮರಣ ಹೊಂದಿದ್ರೆ ಕುಟುಂಬ ನಿವೃತ್ತಿ ವೇತನ ಪಡೆಯಲು ಅರ್ಹ ಆಗತ್ತೆ. ನಿಯಮ ಸೆವೆನ್ನಲ್ಲಿ ಇದ್ರ ಬಗ್ಗೆ ಉಲ್ಲೇಖ ಇದೆ. ಯಾವ್ಯಾವ ನಿವೃತ್ತಿ ವೇತನ ಪಡಿತಾ ಇರೋರು ಕುಟುಂಬ ನಿವೃತ್ತಿ ವೇತನವನ್ನು ಪಡೆಯೋಕ್ಕೆ ಅವಕಾಶ ಇದೆ ಅಂತ ನೋಡೋದಾದರೆ, ಪರಿಹಾರ ನಿವೃತ್ತಿ ವೇತನ, ಅಂಗವಿಕಲ ನಿವೃತ್ತಿ ವೇತನ, ವಯೋ ನಿವೃತ್ತಿ ವೇತನ, ವಿಶ್ರಾಂತ ನಿವೃತ್ತಿ ವೇತನ, ಅನುಕಂಪ ಭತ್ಯೆ, ಅಸಾಧಾರಣ ಭತ್ಯೆಗಳನ್ನು ನಿವೃತ್ತಿ ವೇತನ ಪಡೆದವರು ಪಡ್ಕೊಬೋದು. ಇಪ್ಪತ್ತೊಂಬತ್ತು ಏಳು ಸಾವಿರದ ಒಂಬೈನೂರ ಎಂಬತ್ತೊಂದರವರೆಗೆ ಕುಟುಂಬ ನಿವೃತ್ತಿ ವೇತನ ಪಡೆಯಲು ಕನಿಷ್ಠ ಅರ್ಹತಾ ಸೇವೆ ಒಂದು ವರ್ಷ. ಆದರೆ ದಿನಾಂಕ ಮೂವತ್ತು ಏಳು ಎಂಬತ್ತೊಂದರ ನಂತರ ಒಂದು ವರ್ಷಕ್ಕೂ ಕಡಿಮೆ ಸೇವೆ ಸಲ್ಲಿಸಿದ ನೌಕರರು ಮರಣ ಹೊಂದಿದಲ್ಲಿ ನೌಕರರ ಕುಟುಂಬದ ಸದಸ್ಯರು ಕುಟುಂಬ ನಿವೃತ್ತಿ ವೇತನವನ್ನು ಪಡೆಯೋಕ್ಕೆ ಅರ್ಹತೆ ಇದೆ. ಏನೇನು ಅಂಶಗಳಿಂದ? ನಿಯಮ ಇಪ್ಪತ್ತೆಂಟರ ಪ್ರಕಾರ ಮರಣ ಹೊಂದಿದ ನೌಕರನ ವಿಧವೆ ಅಥವಾ ವಿಧುರ, ಗಂಡ ಅಥವಾ ಹೆಂಡತಿ, ಆಕೆ ಮರಣ ಹೊಂದಿದ ದಿನಾಂಕದವರೆಗೂ ಅಥವಾ ಪುನರ್ವಿವಾಹವಾಗುವವರೆಗೂ ಅವರಿಗೆ ಕುಟುಂಬ ನಿವೃತ್ತಿ ವೇತನ ಪಡೆಯೋಕ್ಕೆ ಅರ್ಹತೆ ಇರುತ್ತೆ. ಅಪ್ರಾಪ್ತ ಗಂಡು ಮಕ್ಕಳಿದ್ರೆ ಅವರು ಪ್ರತಿ ಗಂಡು ಮಕ್ಕಳು ಹದಿನೆಂಟು ವರ್ಷ ತುಂಬುವವರೆಗೂ ಕುಟುಂಬ ನಿವೃತ್ತಿ ವೇತನ ಕೊಡೋಕ್ಕೆ ಅವಕಾಶ ಇದೆ. ಅದೇ ರೀತಿ ಅಪ್ರಾಪ್ತ ಹೆಣ್ಣು ಮಕ್ಕಳಿದ್ರೆ ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ಇಪ್ಪತ್ತು ಒಂದು ವರ್ಷವರೆಗೆ ತಲುಪುವವರೆಗೂ ಅಥವಾ ವಿವಾಹದವರೆಗೂ ಯಾವುದು ಮುಂಚಿತವೋ ಆ ದಿನಾಂಕದವರೆಗೆ family pension ಕೊಡೋಕ್ಕೆ ಅವಕಾಶ ಇದೆ. ಅಪ್ರಾಪ್ತ ವಯಸ್ಕರಲ್ಲಿ ಯಾರಾದರೂ ಹಿರಿಯರು ಇದ್ದರೆ ಅವರ ಹೆಸರಿನಲ್ಲಿ ಕುಟುಂಬ ನಿವೃತ್ತಿ ವೇತನವನ್ನು ನೀಡಲಾಗತ್ತೆ. ಮಗ ಅಥವಾ ಮಗಳಿರ್ಬೋದು. ನಿವೃತ್ತ ನೌಕರರು ನಿವೃತ್ತರಾದ ನಂತರ ಏನಾದರೂ ಮದುವೆ ಆದರೆ, ಅಂದರೆ ಆಫ್ಟರ್ ರಿಟೈರ್ಡ್ ಏನಾದರೂ ಮ್ಯಾರೇಜ್ ಆಗಿದ್ದರೆ ಅವರಿಗೆ ಕುಟುಂಬ ನಿವೃತ್ತಿ ವೇತನ ಕೊಡ್ಬೋದಾ? ಅದ್ರ ಬಗ್ಗೆನೂ ಕೂಡ ಉಲ್ಲೇಖ ಇದೆ. ಇಲಾಖಾ ಅಧಿಕಾರಿಗಳ ಮೂಲಕ ವಿಚಾರಣೆಯ ನಂತರ ಮಹಾಲೆಕ್ಕಪಾಲಕರ ವರದಿ ಪಡೆದು ನಿವೃತ್ತ ನೌಕರರು ಮರಣಾನಂತರ ನಿವೃತ್ತಿ ವೇತನವನ್ನು ಪಾವತಿ ಮಾಡೋಕ್ಕೆ ಅವಕಾಶಗಳಿದೆ. ನ್ಯಾಯಾಲಯದಿಂದ ಬೇರ್ಪಟ್ಟ ಕುಟುಂಬಗಳಿಗೂ ಕೂಡ ಕೆಲವೊಂದು ಷರತ್ತುಗಳನ್ನು ವಿಧಿಸಿ ಕುಟುಂಬ ನಿವೃತ್ತಿ ವೇತನವನ್ನು ಕೊಡೋಕ್ಕೆ ಅವಕಾಶ ಇದೆ. ಆದರೆ ಕೋರ್ಟಿಂದ ಡೈವರ್ಸ್ ತಗೊಂಡಂಥ ಗಂಡ ಅಥವಾ ಹೆಂಡತಿ ಕುಟುಂಬ ನಿವೃತ್ತಿ ವೇತನ ಪಡೆಯಲು ಅರ್ಹರಲ್ಲ. ದಂಪತಿಗಳಿಗೆ ಜನಿಸಿದಂಥ ಅಪ್ರಾಪ್ತ ವಯಸ್ಸಿನ ಮಕ್ಕಳಿಗೆ ಕುಟುಂಬ ನಿವೃತ್ತಿ ವೇತನ ಪಾವತಿ ಮಾಡೋಕ್ಕೆ ಅವಕಾಶಗಳು ಇದೆ. ಕುಟುಂಬ ನಿವೃತ್ತಿ ವೇತನ ದರ ಹೇಗಿದೆ ಅಂದರೆ, ಒಂದು ಏಳು ಎರಡು ಸಾವಿರದ ಐದರಲ್ಲಿ ಜಾರಿಗೆ ಬಂದಂತಹ ನಿವೃತ್ತರಾದ ಮರಣ ಹೊಂದಿದಂಥ ನೌಕರರಿಗೆ ನಿವೃತ್ತಿ ವೇತನವನ್ನು ಅವರು ಪೂರ್ವದಲ್ಲಿ ಪಡೆಯುತ್ತಿದ್ದ ಉಪಲಬ್ಧದ ಶೇಕಡ ಮೂವತ್ತರಷ್ಟು ಕುಟುಂಬ ನಿವೃತ್ತಿ ವೇತನ ಫ್ಯಾಮಿಲಿ ಪೆನ್ಷನನ್ನು ಪಡೆಯೋಕ್ಕೆ ಅರ್ಹತೆ ಇದೆ. ಆರ್ಥಿಕ ಸೌಲಭ್ಯಗಳು ಒಂದು ನಾಲ್ಕು ಎರಡು ಸಾವಿರದ ಆರರಿಂದ ಜಾರಿಗೆ ಬಂದಿದೆ. ಸೇವಾವಧಿಯಲ್ಲಿ ಮರಣ ಹೊಂದಿದಂಥ ಸರ್ಕಾರಿ ನೌಕರರು ಕನಿಷ್ಠ ಏಳು ವರ್ಷಗಳ ಅರ್ಹತಾ ಸೇವೆ ಪೂರೈಸಿದ್ದರೆ ಆ ನೌಕರರ ಕುಟುಂಬ ನೌಕರ ಮರಣಕ್ಕೆ ಪೂರ್ವದಲ್ಲಿ ಪಡೆಯುತ್ತಿದ್ದಂತಹ ಸಂಬಳದಲ್ಲಿ ಫಿಫ್ಟಿ ಪರ್ಸೆಂಟ್ ಅಥವಾ ಸಾಮಾನ್ಯವಾಗಿ ಹಾಗಾಗಿ ಕುಟುಂಬ ನಿವೃತ್ತಿ ವೇತನ ಎರಡರಷ್ಟನ್ನು ಮೊಬಲ ಯಾವುದು ಕಡಿಮೆಯೋ ಅದನ್ನು ಕೊಡೋಕ್ಕೆ ಅವಕಾಶ ಇದೆ. ಮರಣ ಹೊಂದಿದ ದಿನಾಂಕದಿಂದ ಏಳು ವರ್ಷದವರೆಗೆ ಅಥವಾ ನೌಕರ ಯಾವ ದಿನಾಂಕಕ್ಕೆ ಅರವತ್ತೇಳು ವರ್ಷ ಪೂರ್ಣವಾಗತ್ತೋ ಆ ದಿನಾಂಕದ ವ ಪೂರ್ಣಗೊಳ್ಳುತ್ತೋ ಅಲ್ಲಿವರೆಗೂ ಈ ಫಿಫ್ಟಿ ಪರ್ಸೆಂಟನ್ನು ಪೇ ಮಾಡೋಕ್ಕೆ ಅವಕಾಶ ಇದೆ. ತದನಂತರ ತರ್ಟಿ ಪರ್ಸೆಂಟನ್ನು ಹಾಕ್ ಕೊಡ್ತಾರೆ. ಅದೇ ರೀತಿ ನಿವೃತ್ತಿ ವೇತನ ಮಂಜೂರಾತಿ ಅಧಿಕಾರಿಗಳ ಜವಾಬ್ದಾರಿ ಏನಾಗಿರುತ್ತೆ? ನಿಯಮ ಮುನ್ನೂರ ಇಪ್ಪತ್ತೇಳರಲ್ಲಿ ಕ್ಲಿಯರ್ ಕಟ್ಟಾಗಿ ತಿಳಿಸಿದೆ. ಯಾವುದೇ ಒಬ್ಬ ನೌಕರ ಸಿ ಅಥವಾ ಡಿ ದರ್ಜೆ ನೌಕರರಾಗಿದ್ದರೆ ಹಾಗೂ ಮಹಾ ಲೆಕ್ಕಪಾಲಕರಿಂದ ಪೇ ಸ್ಲಿಪ್ಪನ್ನು ನೀಡದೇ ಇರುವಂತಹ ಬಿ ವರ್ಗದ ನೌಕರರಿಗೆ ಕಚೇರಿಯ ಮುಖ್ಯಸ್ಥರು ನಿವೃತ್ತಿ ವೇತನವನ್ನು ಮಂಜೂರು ಮಾಡುವಂಥ ಅಧಿಕಾರ ಇದೆ. ನಿವೃತ್ತಿಗೆ ಒಂದು ವರ್ಷ ಮುಂಚಿತವಾಗಿ ಇರುವಾಗಲೇ ನೌಕರರಿಗೆ ನಮೂನೆ ಒನ್ ಬಿಯನ್ನು ಕಡ್ಡಾಯವಾಗಿ ಪಡಿಬೇಕು. ನಿವೃತ್ತಿ ವೇತನ ಮಂಜೂರು ಮಾಡುವಂಥ ಅಧಿಕಾರಿಗಳ ಜವಾಬ್ದಾರಿಯಾಗಿರುತ್ತೆ. ಒನ್ ಬಿ ನಮೂನೆ ಒನ್ ಬಿ ಗಂಡ ಹೆಂಡತಿ ಜಂಟಿ ಫೋಟೋ, ಮಾದರಿ ಸಹಿಗಳು, ಗುರುತುಗಳು, ಕಾಯಂ ವಿಳಾಸ, ಖಜಾನೆಯ ಹೆಸರು, ಕುಟುಂಬ ಸದಸ್ಯರ ಪಟ್ಟಿ, ಕಮ್ಯುಟೇಷನ್ ಕುರಿತು ಘೋಷಣೆ. ನಿವೃತ್ತಿಗೆ ಮೂರು ತಿಂಗಳ ಮುಂಚಿತವಾಗಿ ನಮೂನೆ ಸೆವೆನ್ನನ್ನು ದ್ವಿಪ್ರತಿಯಲ್ಲಿ ಸಲ್ಲಿಕೆ ಮಾಡಬೇಕು. ಸೆವೆನ್ ಎ ನಮೂನೆಯನ್ನು ನಿವೃತ್ತಿ ವೇತನ ಮಂಜೂರಿ ಮಾಡಿದ ಸೇವಾವಹಿಯೊಂದಿಗೆ ಮಹಾಲೆಕ್ಕಪಾಲಕರಿಗೆ ಕಳಿಸ್ಕೊಡ್ಬೇಕು. ಅದರ ಜೊತೆಯಲ್ಲಿ ಒನ್ ಬಿ ಯಲ್ಲಿ ಈಗಾಗಲೇ ಸಲ್ಲಿಸಿರುವಂಥ ಲಗತ್ತುಗಳನ್ನು ದೃಢೀಕರಿಸಬೇಕು. ನಿವೃತ್ತಿ ವೇತನ ಲೆಕ್ಕಾಚಾರ ತನಿಖೆ, ನಾಬಾಕಿ ಪ್ರಮಾಣ ಪತ್ರ, ಇಲಾಖಾ ಅಥವಾ ನ್ಯಾಯಾಂಗ ತನಿಖೆಯಲ್ಲಿರುವ ಬಗ್ಗೆ ದೃಢೀಕರಣ ಪತ್ರ, ಹೆಚ್ಚಿನ ಪಾವತಿ ಇದ್ದರೆ ವಾಪಸ್ ಪಡೆಯುವಂತಹ ತಾತ್ಕಾಲಿಕ ಪಿಂಚಣಿ ಪತ್ರ ಇರ್ಬೋದು, ವಾಪಸ್ ಪಡೆಯುವ ಪತ್ರ ಇರ್ಬೋದು, ಇವೆಲ್ಲವನ್ನು ಸಲ್ಲಿಕೆ ಮಾಡಬೇಕು. ಕರ್ನಾಟಕ ಸರ್ಕಾರದ ಕುಟುಂಬ ಪಿಂಚಣಿ ಯೋಜನೆಯಲ್ಲಿ ಯಾವ್ಯಾವ ರೀತಿ ಪಿಂಚಣಿಯನ್ನು ಪಡ್ಕೊಬೋದು ಅನ್ನೋದ್ರ ಬಗ್ಗೆ, ಯಾವ ದರ ಇದೆ, ಯಾವ ಇದನ್ನು ಪಡ್ಕೊಬೋದು, ಯಾವ ರೀತಿ ಲೆಕ್ಕಾಚಾರ ಹಾಕ್ತಾರೆ ಅನ್ನೋದ್ರ ಬಗ್ಗೆ ನಿಮಗೆ ಕೆಲವೊಂದು ಇದನ್ನು ಕೊಟ್ಟಿದ್ದೀನಿ. ಈ ಹಿಂದೆ ಕೂಡ ಕುಟುಂಬ ನಿವೃತ್ತಿ ವೇತನವನ್ನು ಯಾವ ರೀತಿ ಲೆಕ್ಕಾಚಾರ ಮಾಡ್ತಾರೆ ಅನ್ನೋದ್ರ ಬಗ್ಗೆ ವಿಡಿಯೋವನ್ನು, ವಿವರವಾದ ವಿಡಿಯೋವನ್ನು ಕೂಡ ಈಗಾಗಲೇ ಸಲ್ಲಿಕೆ ಮಾಡಿದ್ದೀನಿ. ಅದನ್ನು ಕೂಡ ನೀವು ನೋಡ್ಬೋದು. ಬೇಕಾದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಆ ವಿಡಿಯೋದ ಲಿಂಕನ್ನು ಕೂಡ ಕೊಡ್ತೀನಿ, ನೋಡ್ಬೋದು. ಇಲ್ಲಿ ಕೆಲವೊಂದು ಉದಾಹರಣೆಗಳನ್ನು ಕೊಡ್ತಾ ಹೇಗೆ ಕುಟುಂಬ ನಿವೃತ್ತಿ ವೇತನವನ್ನು ಲೆಕ್ಕಾಚಾರ ಮಾಡಬಹುದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನಿಮ್ಮ ಮುಂದೆ ಹಾಜರುಪಡಿಸಿದ್ದೀನಿ, ನೋಡ್ಕೊಬೋದು. ನಿಮಗೇನಾದರೂ ಕನ್ಫ್ಯೂಷನ್ ಇದ್ದರೆ ನಮ್ಮ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ನ ವಾಟ್ಸಪ್ ಪೇಜಿಗೆ ಬಂದು ನಿಮ್ಮ ಸಮಸ್ಯೆಗಳನ್ನು ಕಾನೂನಾತ್ಮಕವಾಗಿ ಬಗೆಹರಿಸ್ಕೊಳ್ಬೋದು. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.